ತುರ್ತು ಆಪತ್ತು ಸಂದರ್ಭದಲ್ಲಿ ತಕ್ಷಣ ನೆರವಿಗೆ ಧಾವಿಸುವ ನಿಟ್ಟಿನಲ್ಲಿ ಇಆರ್ಎಸ್ಎಸ್ ಯೋಜನೆಯಡಿ ಜಿಲ್ಲೆಗೆ ನಿಯೋಜನೆಗೊಂಡಿರುವ ಹದಿನಾರು ಸ್ಕಾರ್ಪಿಯೋ ವಾಹನಗಳನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಿವಪ್ರಕಾಶ್ ದೇವರಾಜು ಇಂದು ನಗರದ ಪೊಲೀಸ್ ಕವಾಯತು ಮೈದಾನದಲ್ಲಿ ಸಾರ್ವಜನಿಕ ಸೇವೆಗೆ ಹಸಿರು ನಿಶಾನೆ ತೋರಿಸಿದರು.
ಜಿಲ್ಲೆಗೆ ಒಟ್ಟು ಹದಿನಾರು ವಾಹನಗಳು ಬಂದಿದ್ದು, ತಾಲೂಕಿಗೆ ಒಂದರಂತೆ ಕಾರ್ಯಾಚರಣೆಯನ್ನು ನಡೆಸಲಿವೆ. ಈ ಹಿಂದೆ ಇದ್ದ ಒಂದು ಜೀರೋ ಜೀರೋ ದೂರು ಸಂಖ್ಯೆ ಬದಲಾಗಿ ಒಂದು ಒಂದು ಎರಡು ಕಾರ್ಯನಿರ್ವಹಿಸಲಿದೆ. ದೂರುದಾರರು ಕರೆ ಮಾಡುವ ಟೋಲ್ ಫ್ರೀ ನಂಬರ್ ಒಂದು ಒಂದು ಎರಡು ನೇರವಾಗಿ ಬೆಂಗಳೂರು ಕೇಂದ್ರದ ನಿಯಂತ್ರಣದಲ್ಲಿದ್ದು, ಅಕ್ಷಾಂಶ ಹಾಗೂ ರೇಖಾಂಶದ ಆಧಾರದ ಮೇಲೆ ಕರೆ ಬಂದ ಸ್ಥಳಕ್ಕೆ ಕ್ಷಿಪ್ರವಾಗಿ ಅಗತ್ಯ ಸೇವೆಯನ್ನ ಸಲ್ಲಿಸಲು ಈ ವಾಹನಗಳು ಕಾರ್ಯಾಚರಣೆಯನ್ನು ನಡೆಸಲಿವೆ. ಪಬ್ಲಿಕ್ ಸೇಫ್ಟಿ ಆನ್ಸರಿಂಗ್ ಪಾಯಿಂಟ್ ಮೂಲಕ ರಾಜ್ಯಾದ್ಯಂತ ಸಾರ್ವಜನಿಕರಿಂದ ಬರುವ phone call, S M S, panic signal ಮೂಲಕ ಅಗತ್ಯ ಮಾಹಿತಿ ಕಲೆ ಹಾಕಿ ಗರಿಷ್ಠ ನಿಖರತೆ ಮತ್ತು ಶೀಘ್ರವಾಗಿ ಕಾರ್ಯಾಚರಣೆಯನ್ನು ನಡೆಸಲಿವೆ. ಈ ವಾಹನಗಳು ಈ ಹಿಂದೆ ಹೆಚ್ಚಿನ ಅಪರಾಧ ನಡೆಯುವ ಸ್ಥಳಗಳು, ಶಾಲಾ ಕಾಲೇಜುಗಳ ಸಮೀಪ, ಜನದಟ್ಟಣೆ ಪ್ರದೇಶ, ಹೆಚ್ಚು ವಾಹನ ಸಂಚಾರ ಇರುವ ಪ್ರದೇಶಗಳಲ್ಲಿ ಕಾರ್ಯಾಚರಣೆಯನ್ನು ನಡೆಸಲಿವೆ. ಪೊಲೀಸ್ ಆಂಬ್ಯುಲೆನ್ಸ್, ಅಗ್ನಿಶಾಮಕ ಮತ್ತು ರಕ್ಷಣೆ ಕಾರ್ಯಾಚರಣೆ ಸೇರಿದಂತೆ ಮಹಿಳೆಯರಿಗೆ ಚುಡಾಯಿಸುವುದು, ಮಕ್ಕಳ ಮೇಲಿನ ದೌರ್ಜನ್ಯ, ಬೆದರಿಕೆ ಸೇರಿದಂತೆ ಎಲ್ಲ ರೀತಿಯ ಅಪರಾಧ ಕೃತ್ಯಗಳನ್ನು ತಡೆಯಲು ಈ ವಾಹನಗಳು ನೆರವಾಗಲಿವೆ. ಈ ಕುರಿತು ಪೊಲೀಸ್ ವರಿಷ್ಠಾಧಿಕಾರಿಗಳು ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ.
ಈಗಾಗಲೇ ರಾಜ್ಯಾದ್ಯಂತ ಈ ಒನ್ ಒನ್ ಟು ತುರ್ತು ಸೇವೆ ಶುರುವಾಗಿದೆ, ಸ್ಟಾರ್ಟ್ ಆಗಿದೆ. ಈಗ ನಮಗೆ ಅಂದರೆ ಇದು ಹಂತಲವಾರಿಯಾಗಿ ಕೆಲವು ಕೆಲವು ಜಿಲ್ಲೆಗಳಿಗೆ ಅದು ಈ ಒನ್ ಒನ್ ಟು ವೆಹಿಕಲ್ಸ್ ಏನಿದೆ ಅಪಾಯಿಂಟ್ ಮಾಡಲಾಗುತ್ತೆ. ಆ ನಿಟ್ಟಿನಲ್ಲಿ ನಮಗೆ ಈಗ ಲಾಸ್ಟ್ ಫೇಸು ಕೆಲವು ಜಿಲ್ಲೆಗಳ ಜೊತೆ, ಜಿಲ್ಲೆ ಚಿಕ್ಕಮಗಳೂರು, ಗುಲ್ಬರ್ಗ, ಬಳ್ಳಾರಿ, ಈ ಥರ ಎಲ್ಲ ಜಿಲ್ಲೆಗಳ ಜೊತೆ ನಮಗೆ ಲಾಸ್ಟ್ ಫೇಸಲ್ಲಿ ನಮಗೆ ನಮ್ಮ ಡಿಸ್ಟ್ರಿಕ್ಟಲ್ಲಿ sixteen E R S S vehicles, one one two ವೆಹಿಕಲ್ಸ್ಗೆ ಕೊಟ್ಟಾಗಿದೆ.